Hello friends, PE's Kitchenಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ದಸರಾ ಸ್ಪೆಷಲ್ ಉತ್ತರ ಕರ್ನಾಟಕದ ಸ್ಪೆಷಲ್ ಸಾಂಪ್ರದಾಯಿಕ ರೆಸಿಪಿ ಸಜ್ಜಕದ ಹೋಳ್ಗೆ ರೆಸಿಪಿನ ತಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳಕತ್ತೇನೆ. ಉತ್ತರ ಕರ್ನಾಟಕದಾಗ ಇದನ್ನು ದಸರಾ ಟೈಮ್ನಾಗ ಎಲ್ಲರೂ ಹೆಚ್ಚಾಗಿ ಮಾಡೇ ಮಾಡ್ತಾರೆ. ಸೊ ಬರ್ರಿ ಹೆಂಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಸಜ್ಜಕದ ಹೋಳ್ಗೆ ಮಾಡೋಕ್ಕೆ ಒಂದು ಕಪ್ಪಷ್ಟು ಉಪ್ಪಿಟ್ಟು ರವೆ ಅಥವಾ ಬನ್ಸಿ ರವೆ ಅಂತೇವಲ್ಲ, ಆ ರವೆ ತೊಗೊಂಡೇನಿ. ಒಂದು ಕಪ್ಪಷ್ಟು ರವೆ ತೊಗೊಂಡೇನಿ. ನೀವು ಎಷ್ಟು ಹೋಳ್ಗೆ ಮಾಡ್ತಿರಲ್ಲ ಆ ಕ್ವಾಂಟಿಟಿ ಮೇಲೆ ನಾವು ರವೆ ಹೆಚ್ಚು ಕಡಿಮೆ ತೊಗೋಬೋದು. ನಾನಿಲ್ಲಿ ಒಂದು ಕಪ್ಪಷ್ಟು ರವೆನ ಒಂದು ಎರಡು ನಿಮಿಷ ಇದನ್ನು ಈ ರೀತಿ ಹುರ್ಕೊಂಡು ತೊಗೋತೀನಿ. ಇದು ಕಲರ್ ಏನು ಚೇಂಜ್ ಆಗೋದು ಬೇಡ, ಒಂದು ಎರಡು ನಿಮಿಷ ಮೀಡಿಯಮ್ ಫ್ಲೇಮ್ನಾಗ ಹುರಿದ್ರೆ ಸಾಕು. ನಾನಿಲ್ಲಿ ಒಂದು ಕಪ್ ರವೆಗೆ ಎರಡು ಕಪ್ಪಷ್ಟು ನೀರು ಹಾಕೋತೇನೆ. ಒಂದು ಕಪ್ ರವೆಗೆ ಎರಡು ಕಪ್ ನೀರು ಹಾಕ್ಬೇಕು. ನಾವು ಯಾವ ಅಳತೆ ಬೇಕಾದರೂ ತೊಗೋಬೋದು. ಆಮೇಲೆ ಒಂದು ಕಪ್ ರವೆಗೆ ಒಂದು ಕಪ್ಪಷ್ಟು ಬೆಲ್ಲ ಹಾಕೋತೇನೆ. ನಾವು ಸ್ವೀಟ್ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಪ್ಪ ಅಂತಂದ್ರೆ ಒಂದೂವರೆ ಕಪ್ಪಷ್ಟು ಬೆಲ್ಲನೂ ಹಾಕೋಬೋದು. ಬೆಲ್ಲ ಹಾಕಿ ಇದು ಬೆಲ್ಲ ಕರಗೋ ಮಟ್ಟ ಇದನ್ನು ಕುದಿಸ್ಬೇಕು. ನಾವಿಲ್ಲೇ ಪಾಕ ತೊಗೊಳೋದು ಏನಿರಂಗಿಲ್ಲ. ಈ ಬೆಲ್ಲ ಕರಗಿದ ಮೇಲೆ ಇದು ಕುದಿಯೋಕೆ ಸ್ಟಾರ್ಟ್ ಆದಮೇಲೆ ನಾವು ಹುರಿದಿರುವಂಥ ರವೆನ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಇಲ್ಲೇ ನಾವು ಸಜ್ಜಕದ ಹೋಳ್ಗೆ ಮಾಡೋಕೆ ಸಜ್ಜಕ ಮೊದಲು ರೆಡಿ ಮಾಡ್ಕೋಬೇಕಲ್ಲ, ನಾವು ಅದನ್ನು ಮಾಡಕತ್ತೇವೆ ಈಗ. ಆಮೇಲೆ ಇದು ಈ ರೀತಿ ಕುದಿಯೋಕೆ ಸ್ಟಾರ್ಟ್ ಆದಮೇಲೆ ನಾವು ಹುರಿದಿಟ್ಕೊಂಡಿರುವಂಥ ರವೆನ ಇದಕ್ಕೆ ಹಾಕಿ ಈ ರೀತಿ ಮಿಕ್ಸ್ ಮಾಡಬೇಕು. ಸಜ್ಜಕದ ಹೋಳ್ಗೆ ಮಾಡೋಕೆ ಸಜ್ಜಕ ಕರೆಕ್ಟಾಗಿ ಆತಪ್ಪ ಅಂತಂದ್ರೆ, ಕರೆಕ್ಟಾಗಿ ಹದವಾಗಿ ರೆಡಿ ಆತಪ್ಪ ಅಂತಂದ್ರೆ ನಾವು ಹೋಳ್ಗೆನ ಈಸಿಯಾಗಿ ಮಾಡ್ಕೋಬೋದು. ಈ ರೀತಿ ರವೆ ಹಾಕಿದ ಮೇಲೆ ಇದನ್ನು ಭಾಳ ಹೊತ್ತು ಇದು ಪೂರ್ತಿ ಗಟ್ಟಿ ಆಗೋ ಮಟ್ಟ ಇದನ್ನು ನಾವು ಕುದಿಸ್ಬೇಕು. ಲೋ ಫ್ಲೇಮ್ನಾಗನ ಕುದಿಸ್ಬೇಕು, ಹೈ ಫ್ಲೇಮ್ನಾಗ ಇಟ್ಟು ಕುದಿಸ್ಬಾರ್ದು. ಯಾಕಂದರೆ ನಾವು ರವೆ ಕರೆಕ್ಟಾಗಿ ಬೆಂದಂಗಿಲ್ಲ ಹೈ ಫ್ಲೇಮ್ನಾಗ ಇಟ್ಟು ಮಾಡಿದ್ರೆ. ಅದಕ್ಕೆ ನಾವು ಈ ರೀತಿ ಲೋ ಫ್ಲೇಮ್ನಾಗನ ಇಟ್ಕೊಂಡು ಇದನ್ನು ನಿಧಾನಕ್ಕೆ ಕುದಿಸ್ಬೇಕು. ಇದು ಪೂರ್ತಿ ಗಟ್ಟಿಯಾಗಬೇಕು. ಆಮೇಲೆ ಇದನ್ನು ಈ ರೀತಿ ಈಗ ಮುಚ್ಚಳ ಮುಚ್ಚಿ ಐದು ನಿಮಿಷ ಇದನ್ನು ಲೋ ಫ್ಲೇಮ್ನಾಗನ ಬೆಂದಕ್ಕೆ ಬಿಟ್ಬಿಡಬೇಕು. ಒಂದು ಐದು ನಿಮಿಷ ಆದಮೇಲೆ ಈ ರೀತಿ ಇನ್ನೂ ಗಟ್ಟಿಯಾಗೈತಿ ಈಗ. ಈಗ ಇದನ್ನು ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡೆ. ಇದಕ್ಕೆ ನಾನಿಲ್ಲೇ ಒಂದು ಎರಡು ಕುಟ್ಟಿ ಲವಂಗನ ಕುಟ್ಟಿ ಇಟ್ಕೊಂಡಿದ್ದೆ. ಆ ಲವಂಗದ ಪೌಡ್ರ್ ಹಾಕ್ತೇನೆ. ಲವಂಗ ಹಾಕ್ಬೇಕು, ಇದು ಫ್ಲೇವರ್ ಭಾಳ ಚಲೋ ಇರ್ತೈತಿ. ಆಮೇಲೆ ಒಂದು ಟೀ ಸ್ಪೂನಷ್ಟು ಏಲಕ್ಕಿ ಮತ್ತು ಜಾಯಿಕಾಯಿ ಪುಡಿನ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾ ಒಂದು ಟೀ ಸ್ಪೂನಷ್ಟು ಹಾಕಿ, ಒಂದು ಟೀ ಸ್ಪೂನಷ್ಟು ಗಸಗಸೆನ ಹುರಿದ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಗಸಗಸೆ ನಾವು ಬೇಕಂದ್ರೆ ಹಾಕ್ಬೋದು, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಆಮೇಲೆ ಇದನ್ನು ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡಬೇಕು. ಆಮೇಲೆ ಇದು ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷ ಇದನ್ನು ಬೆಂದಕ್ಕೆ ಬಿಟ್ಬಿಡಬೇಕು. ಆಮೇಲೆ ಒಂದು ಟೀ ಸ್ಪೂನಷ್ಟು ಇದಕ್ಕೆ ತುಪ್ಪನ ಹಾಕಿ, ತುಪ್ಪ ಆಪ್ಷನಲ್ಲ, ಹಾಕಿದ್ರೆ ಚಲೋ ಫ್ಲೇವರ್ ಇರ್ತೈತಿ. ಅದಕ್ಕೆ ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕಿ ಇದನ್ನು ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಇದು ಮುಚ್ಚಳ ಮುಚ್ಚಿ ಸ್ಟವನ್ನು ಆಫ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಬಿಡ್ಬೇಕು ಇದನ್ನು.
ಒಂದು ಹತ್ತು ನಿಮಿಷ ಆದಮೇಲೆ ಇದು ಇನ್ನೂ ಬೆಂದಿರ್ತೈತಿ ಚಲೋ ತಂಗೆ, ಆಮೇಲೆ ಗಟ್ಟಿ ಆಗೈತಿ. ಆಮೇಲೆ ಇನ್ನೊಂದು ಸರಿ ಇದನ್ನು ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ಪೂರ್ತಿ ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ನಾವು ಹೋಳ್ಗೆ ಮಾಡೋಕ್ಕಿಂತ ಒಂದು ಎರಡು ತಾಸು ಮುಂಚೆನೇ ಇದನ್ನು ಸಜ್ಜಕ ರೆಡಿ ಮಾಡಿ ಇಟ್ಕೋಬೇಕು. ಅಂದರೆ ಇದು ತಣ್ಣಗಾದ್ಮೇಲೆ ಈಸಿಯಾಗಿ ಮಾಡೋಕೆ ಬರ್ತೈತಿ. ಅಥವಾ ನಾವು ಹಿಂದಿನ ದಿನ ರಾ ನಾಳೆ ಮಾಡೋದೈತಪ್ಪ ಅಂತಂದ್ರೆ ಹಿಂದಿನ ದಿನ ರಾತ್ರಿನೇ ಇದನ್ನು ಸಜ್ಜಕ ಮಾಡಿ ಇಟ್ಕೊಂಡ್ರು ಇದು ಏನು ಕೆಡಂಗಿಲ್ಲ, ಇನ್ನೂ ಚಲೋ ಆಗ್ತೈತಿ. ಈ ರೀತಿ ಪೂರ್ತಿ ತಣ್ಣಗಾದ್ಮೇಲೆ ಇದಕ್ಕೆ ನಾನಿಲ್ಲಿ ಇನ್ನೊಂದು ಟೀ ಸ್ಪೂನಷ್ಟು ತುಪ್ಪ ಮಿಕ್ಸ್ ಮಾಡ್ತೀನಿ. ಆಮೇಲೆ ಇದನ್ನು ಸಜ್ಜಕ ಕರೆಕ್ಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡು ಹೋಳ್ಗೆ ಮಾಡೋಕೆ ನಾನಿಲ್ಲಿ ಉಳ್ಳಿ ಮಾಡಿ ಇಟ್ಕೋತೀನಿ. ನಾವು ಯಾವ ಸೈಜಿಗೆ ಹೋಳ್ಗೆ ಮಾಡ್ತೀವಲ್ಲ ಆ ಸೈಜಿಗೆ ನಾವು ಒಂದೇ ಸಾರಿ ಇದನ್ನು ಉಳ್ಳಿ ಮಾಡಿ ಇಟ್ಕೋಬೋದು. ಈ ಸಜ್ಜಕದ ಹೋಳ್ಗಿನ ಹಬ್ಬದ ಟೈಮ್ನಾಗ ಅಷ್ಟೇ ಅಲ್ದೆ ಯಾರಾರ ಮನೆಗೆ ಗೆಸ್ಟ್ ಬಂದಾಗ ಮೊದಲೇ ಇದನ್ನು ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡು ಈಸಿಯಾಗಿ ಜಲ್ದಿನ ಮಾಡ್ಬೋದು. ಸೊ ಈಸಿಯಾಗಿ ಮಾಡುವಂಥ ಒಂದು ಸಜ್ಜಕದ ಹೋಳ್ಗೆ ರೆಸಿಪಿ ಇದೆ. ಈ ರೀತಿ ನಾನು ಮೀಡಿಯಮ್ ಸೈಜ್ನಾಗ ಈ ರೀತಿ ಉಳ್ಳಿ ಮಾಡಿ ಇಟ್ಕೊಂಡೇನಿ. ಇಷ್ಟೂ ಇಷ್ಟೂ ಒಂದೇ ಸರಿನ ಉಳ್ಳಿ ಮಾಡಿ ಇಟ್ಕೋಬೋದು ಇದನ್ನು. ಇಲ್ಲಿ ನಾವು ಬೇಳೆ ಕುದಿಸ್ಬೇಕಪ್ಪ ಅಥವಾ ಹೂರ್ಣ ರುಬ್ಬಬೇಕು ಅನ್ನೋ ಜಂಜಾಟ ಏನೂ ಇರೋದಿಲ್ಲ, ಈಸಿಯಾಗಿ ಮಾಡುವಂಥದ್ದಿದೆ. ಆಮೇಲೆ ನಾ ಇಲ್ಲಿ ಹೋಳ್ಗೆ ಮಾಡೋಕ್ಕೆ ಒಂದು ಕಪ್ಪಷ್ಟು ಮೈದಾ ಹಿಟ್ಟಿಗೆ ಒಂದು ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ ಹಾಕಿ ಒಂದು ಎರಡು ಗಂಟೆ ಮೊದಲನೇ ಇದನ್ನು ನಾದಿ ಇಟ್ಕೊಂಡೇನಿ ನಾನು. ನಾವು ಬೇಳೆ ಹೋಳ್ಗೆ ಎಲ್ಲ ಮಾಡ್ತೇವಲ್ಲ, ಅದು ಹೋಳ್ಗೆ ಮಾಡೋಕೆ ಏನು ಹಿಟ್ಟು ನಾದಿ ಇಟ್ಕೋತೇವೆ ಅದೇ ರೀತಿನೇ ಇದಕ್ಕೂ ಅದೇ ಹದದೊಳಗನ ಇದಕ್ಕೂ ಹಿಟ್ಟು ನಾದಿ ಇಟ್ಕೋಬೇಕು. ಯಾವಾಗಲೂ ನಾವು ಯಾವುದೇ ಹೋಳ್ಗೆ ಮಾಡಿದರೂ ಒಂದು ಎರಡು ಗಂಟೆ ಮುಂಚೆನೇ ಹಿಟ್ಟು ನಾದಿ ಇಟ್ಕೋಬೇಕು. ಯಾಕಂದ್ರೆ ಅದು ಚಲೋ ತಂಗೆ ನೆನೀತಪ್ಪ ಅಂತಂದ್ರೆ ಹೋಳ್ಗೆ ಈಸಿಯಾಗಿ ಬರ್ತಾವೆ. ಆಮೇಲೆ ಇದಕ್ಕೆ ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಚಲೋ ತಂಗೆ ಈ ರೀತಿ ಮಿದ್ದಿ ಇಟ್ಕೊಂಡೇನಿ ನಾನು. ಆಮೇಲೆ ಇಲ್ಲಿ ಹೋಳ್ಗೆ ಮಾಡೋಕೆ ನಾನಿಲ್ಲಿ ಬಟ್ ಹೋಳ್ಗೆ ಶೀಟ್ ಪೇಪರ್ ಸಿಗ್ತೈತಲ್ಲ ಅದನ್ನ ಯೂಸ್ ಮಾಡತ್ತೀನಿ. ಇಲ್ಲಪ್ಪ ಅಂದ್ರೆ ನಾವು ಬಾಳೆ ಎಲೆ ಒಳಗೂ ಹಾ ಮಾಡ್ಬೋದು ಹೋಳ್ಗೆ, ಇಲ್ಲಾಂದ್ರೆ ಎಣ್ಣೆ ಪ್ಯಾಕೆಟ್ ಬರ್ತಲ್ಲ ಅದ್ರೊಳಗೂ ಮಾಡ್ಬೋದು. ಇಲ್ಲಾಂದ್ರೆ ನಮ್ಮದು ಉತ್ತರ ಕರ್ನಾಟಕದೊಳಗೆ ಮೊದಲು ಹೋಳ್ಗೆ ತಗಡಂತ ತಗಡಂತ ಹೇಳಿ ಸಿಗ್ತಿತ್ತು, ಅದ್ರೊಳಗೆ ಮಾಡ್ತಿದ್ವಿ ನಾವೆಲ್ಲ ಹೋಳ್ಗೆ. ಸೊ ಈಗೆಲ್ಲ ಈಸಿಯಾಗಿದೆ ಹೋಳ್ಗೆ ಪೇಪರ್ ಸಿಗ್ತೈತಿ. ನಾನು ಈಗ ಇದ್ರೊಳಗನ ಮಾಡಾಕತ್ತೇನೆ. ಈ ರೀತಿ ನಾವು ಸ್ವಲ್ಪ ಸ್ವಲ್ಪನ ಹಿಟ್ಟು ತೊಗೊಂಡು ನಾವು ಮೊದಲೇ ಮಾಡಿ ಇಟ್ಕೊಂಡಿರೋಂಥ ಉಳ್ಳಿನ ಇದ್ರೊಳಗೆ ಈ ರೀತಿ ತುಂಬಿ ಆಮೇಲೆ ಇದನ್ನು ಸ್ವಲ್ಪ ಇದಕ್ಕೆ ಎಣ್ಣೆ ಹಚ್ಚಿ ನಾವು ಬೇಳೆ ಹೋಳ್ಗೆ ಎಲ್ಲ ಲಟ್ಟಿಸ್ಕೋತಿಲ್ಲ ಅದೇ ರೀತಿ ಇದನ್ನು ಲಟ್ಟಿಸ್ಬೋದು. ಭಾಳ ಈಸಿಯಾಗಿ ಮಾಡುವಂಥದ್ದಿದೆ. ಸಜ್ಜಕ ಒಂದು ಕರೆಕ್ಟಾಗಿ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಅಂದ್ರೆ ಭಾಳ ಜಲ್ದಿಯಾಗಿ ಮಾಡ್ಬೋದು ಇದನ್ನು.
ಮತ್ತು ಇದಕ್ಕೆ ನಾವು ಒನ್ ಡೇ ಮೊದಲನ ಪ್ರಿಪ್ರೇಷನ್ ಮಾಡಿ ಇಟ್ಕೋಬೋದು. ಸಜ್ಜಕ ಮೊದಲು ಒಂದು ದಿವಸ ರೆಡಿ ಮಾಡಿ ಇಟ್ಕೊಂಡು ನೆಕ್ಸ್ಟ್ ಡೇನೂ ಮಾಡ್ಬೋದು. ಆಮೇಲೆ ಈ ರೀತಿ ಲಟ್ಟಿಸ್ಕೊಂಡು ನಾವು ಮೊದಲೇ ಹಂಚು ಕಾಯಕ್ಕಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಮೀಡಿಯಮ್ ಫ್ಲೇಮ್ನಾಗನ ಇದು ಚಲೋದಂಗೆ ಬೆಂದೋ ಮಟ್ಟ ಬೆಂದಿಸ್ಬೇಕು ಇದನ್ನು. ಈ ರೀತಿ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಎರಡೂ ಸೈಡ ಮೀಡಿಯಮ್ ಫ್ಲೇಮ್ನಾಗ ಇದನ್ನು ಪೂರ್ತಿಯಾಗಿ ಬೆಂದೋ ಮಟ್ಟ ಬೆನ್ಸಿದ್ರೆ ನಮ್ಮದು ಉತ್ತರ ಕರ್ನಾಟಕದ ಸ್ಪೆಷಲ್ ಸಜ್ಜಕದ ಹೋಳ್ಗೆ ರೆಡಿ ಆಯ್ತು. ಇದು ಬಿಸಿ ಬಿಸಿ ಇದ್ದಾಗನೂ ತಿಂದರೂ ರುಚಿಯಾಗಿರ್ತೈತಿ, ಇದು ಆರಿದ ಮೇಲೆ ತಿಂದ್ರೆ ಇನ್ನೂ ರುಚಿಯಾಗಿರ್ತೈತಿ. ಇದ್ರ ಸ್ಪೆಷಾಲಿಟಿ ಅಂತಂದ್ರೆ ಇದು ಆರಿದ ಮೇಲೆ ಇನ್ನೂ ರುಚಿಯಾಗಿರ್ತೈತಿ. ಸೊ ಈ ರೀತಿ ಈಸಿಯಾಗಿ ನಾವು ಸಜ್ಜಕದ ಹೋಳ್ಗಿನ ಮಾಡ್ಕೋಬೋದು. ಮತ್ತು ಭಾಳ ಸಾಫ್ಟಾಗಿ ತಿನ್ನೋಕ್ಕೂ ಅಷ್ಟು ರುಚಿಯಾಗಿರ್ತೈತಿ. ಈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅಂದ್ಕೊಂಡೇನಿ. ಈ ರೆಸಿಪಿನ ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಅನ್ನಿಸ್ತು ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನಷ್ಟು ಹೆಚ್ಚಿನ ರೆಸಿಪಿಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you.